ಏಯ್! ಸಮುದ್ರಕ್ಕೆ ಇನ್ನೊಂದು ಹೆಸರೇ ಸಾಗರ. ಈ ಸಮುದ್ರದೊಂದಿಗೆ ಸೆಣಸಾಡಲು ಈ ಸಮಾಜದಲ್ಲಿ ಅವನರು ಸಿದ್ಧನಾದರೆ ಸೊಕ್ಕೇರಿ ಸಿಡಿದು ಎದ್ದು ಆಕ್ರೋಶದ ಸುಳಿದು ಸಿಲುಕಿಸಿ ಸಾವಿನ ಸನ್ಮಾರ್ಗವನ್ನು ತೋರಿಸಿ ಶವವನ್ನು ಸಾಗರದ ತೀರಕ್ಕೆ ಕಳಿಸಿಕೊಡುವವನು ಸಮುದ್ರ. ಉಗ್ರದೇವ, ಲೇ ಸೊಕ್ಕಿನ ಸ್ವಾನವೇ, ಸಕ್ಕರೆ ಗೊಂಬೆ ಏರಿ ಸಮುದ್ರದಲ್ಲಿ ಸಾಗಬೇಕೆಂದು ಕನಸು ಕಾಣುತ್ತಿರುವೆ ಆ ಸೋಳೆಯ ಮಗನೇ. ಆದ ನನಸಾಗಲೆಂದು ಬರೆದಿಟ್ಟುಕೊಳ್ಳಲೇ ಮಗನೇ. ಬಾ ಸತ್ಯ ಬಾ, ಹೇಳಿದ ಮಾತಿಗೆ ತಪ್ಪದ ವ್ಯಕ್ತಿ ಅಂದ್ರೆ ಅದು ನೀನೇ.
ನೋಡು ಸಮುದ್ರ, ನಂಗೆ ಹೊಗಳಿಕೆ ಮಾತಂದ್ರೆ ಇಷ್ಟ ಇಲ್ಲ. ಬೇಗ ಹೇಳು ನನ್ನ ಕರೆಸಿದ ವಿಷಯ.
ನೋಡು ಸತ್ಯ, ನೀ ಸಮಾಜ ಸೇವಾ ಅಧ್ಯಕ್ಷ ಶಾಂತಿಪುರ ಸಂಕ್ರಮಣ ಹಾಸ್ಟೆಲ್ಲಿ ಉಗ್ರದೇವ ಬಾರ್ ಕಟ್ಟಬೇಕೆಂದು ನಿರ್ಧಾರ ಮಾಡಿದ್ದೇವೆ. ನೀ ಅವನ ಆಸ್ತಿಯೆಲ್ಲ ನಮ್ಮ ಹೆಸರಿಗೆ ಬರೆಸಿಕೊಟ್ರೆ ಸಾವಿವರೆಗೆ ಕುಳಿತುಕೊಂಡ್ರು ಸಾವಿನಷ್ಟು ಲಕ್ಷ್ಮೀ ಭಾಗ್ಯವನ್ನು ಮನೆಯಲ್ಲಿ ಹಾಕುತ್ತೇನೆ. ಏನಂತ?
ಲೇ ಸಮುದ್ರ, ನೀ ಕೊಟ್ಟಿರುವ ಹಣ ಕೇವಲ ಈ ಸತ್ಯರಾಜನ ಎಕ್ಕಡ ಸಮ ಆ ನಿನ್ನ ಹಣ.
ಲೇ ಸತ್ಯ!
ಲೇ ಸಮುದ್ರ, ಮರ್ಯಾದೆಯಿಂದ ಮಾತನಾಡು. ಇನ್ನೊಂದು ಸಲ ಲೇ ಅಂತ ನೋಡಿದರೆ ನನ್ನ ನಾಡಿಯನ್ನು ಕತ್ತರಿಸಿ ನರ ನಾಯಿಗಳಿಗೆ ಹಾಕಿಬಿಟ್ಟೇನೆ. ಲೇ ಹುಷಾರ್.
ಹುಷಾರ್. ಲೇ ಸತ್ಯರಾಜ, ನಾ ಹೇಳಿದ ವಾಕ್ಯಕ್ಕೆ ವಾದಿಸಿದ ಮನೆಗೆ ಹೋದರೆ ಸರಿ, ಇಲ್ಲವಾದರೆ ಈ ರಣರಂಗದಲ್ಲಿ ಶವವಾಗಿ ಬೀಳುವೆ. ಎತ್ತರ.
ಲೇ ಸಮುದ್ರ, ಶವವಾಗಲು ಈ ಸತ್ಯನ ಸಣ್ಣನಂತ ತಿಳ್ಕೊಂಡಿಯಾ? ಈ ಸರ್ದಾರ್ ಸಮರಕ್ಕೆ ಸಿಡಿದೆದ್ದು ಸಿದ್ಧನಾಗಿ ನಿಂತರೆ ನಿಮ್ಮಂತ ದುಷ್ಟ ರಾಕ್ಷಸ ಸಂಹರಿಸದೆ ನನ್ನ ಅಚಲ ನಿರ್ಧಾರ.
ಸಂಹಾರ. ಲೇ ಸತ್ಯ, ಸಂಹಾರ ಮಾಡ್ತೀನೆಂದು ಅದೆಷ್ಟೋ ಸರ್ದಾರರು, ನಿಮ್ಮಂತ ಸೂರ ಸರ್ದಾರರು ಸರ್ವನಾಶ ಮಾಡುತ್ತಾನೆ ಈ ಸಮುದ್ರ. ನಾ ಹೇಳಿದ ಮಾತಿಗೆ ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟು ಹೋಗು ಇಲ್ಲಿಂದ. ಇಲ್ಲವಾದರೆ.
ಇಲ್ಲವಾದರೆ ಏನು ಮಾಡ್ತೀನಿ?
ಲೇ ಸತ್ಯ, ಲೇ ಎಂದು ನನಗೆ ಉಚ್ಚರಿಸಿದರೆ ಸದ್ದಿನದ ಸುಡುಗಾಡು ಸೇರುವುದೇ ಸಮುದ್ರನ ಕೈಯಲ್ಲಿ.
ಸರ್ಪ ಎಂಬ ಸ್ವಾಮಿ ನೀನಾದರೆ ಗಂಡು ಗರುಡಂತೆ ಗರಿಬಿಚ್ಚಿ ಗಗನಕ್ಕೆ ಹಾರಿ ನನ್ನ ಗಾಢವಾದ ಗಡವನ್ನು ಉರುಳಿಸಿ ಹರಿಶ್ಚಂದ್ರ ಘಾಟಕ್ಕೆ ಹೊತ್ತೊಯ್ಯಡು ಈ ಗಂಡನಿಯ ಗರುಡ.
ಗಂಡೆದೆಯ ಗರುಡ. ಲೇ ಗರುಡ, ನಿನ್ನಂತ ಗಂಡಿನ ಗರುಡಗಳ ಗುಂಡಿಗೆ ಗುಂಡಿಟ್ಟಿದ್ದಾನೆ ಈ ಗಂಡುಳ ಗಜಪತಿ ಗಂಡ. ಈ ಗಂಡು ನೀನೇ ಎಂದು ನಿಗರಾಡಿದರೆ ಭೂಲೋಕದಿಂದ ಪರಲೋಕಕ್ಕೆ ನಿನ್ನ ಉಸಿರು ಹೋಗುವುದು ಖಂಡಿತ.
ಲೇ ಸಮುದ್ರ, ಸಮರ ಸಿಂಹನೆಂದ ಹೆಸರುವಾದಿಯಾದ ಈ ಸತ್ಯರಾಜನ ಉಸಿರು ಪರಲೋಕಕ್ಕೆ ಕಳಿಸುವಟ್ಟು ಪೌರುಷ ನಿನ್ನಲ್ಲಿದ್ದರೆ ನಿನ್ನ ಗಂಡಸ್ತನಕ್ಕೆ ಸವಾಲ್ ಸರ್ವೆ. ನಿನ್ನಲ್ಲಿ ಗಂಡಸ್ತನ ಇದ್ದರೆ ಒಂದೇ ಒಂದು ಸಲ ನನ್ನ ದೇಹದ ರೋಮ ಅಲ್ಲಾಡಿಸಲೇ ನೋಡ್ತೇನೆ. ಆದರೆ ಇದೇ ಅವಕಾಶ ನೀನು ನನಗೆ ಕೊಟ್ಟರೆ ಅರಕ್ಷಣದಲ್ಲಿ ನಿನ್ನನ್ನು ಚರ್ಚೆಯಿದರ ಕೈದು ನೆತ್ತಿಗೆ ಜಾರಿಸದಿದ್ದರೆ ಮುತ್ತೈದರ ಮೈದನ ನಾನಾಗಿ ಈ ಸಮಾಜದಲ್ಲಿ ಸೇರಿಟ್ಟ ಸತ್ಯ ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಸೂರ್ಯ ಸರ್ದಾರ್ ಸತ್ಯರಾಜನೇ ಅಲ್ಲ.
ಇದನ್ನು ನಿನ್ನ ದೇಹದಲ್ಲಿ ಪ್ರಾಣದ ಉಸಿರಿಗೋ ನೆನಪಿಟ್ಟಿಕ. ಬರ್ತೇನೆ, ಬಂದೇ ಬರ್ತೇನೆ.
ಸೇಡಿಟ್ಟ ಸತ್ಯ ಹರಿಶ್ಚಂದ್ರ. ಸೇಡಿಟ್ಟ ಸತ್ಯ ಹರಿಶ್ಚಂದ್ರ. ಲೇ ಸತ್ಯ, ದೀಪ ಆರುವ ಮುನ್ನ ಅತಿ ಹೆಚ್ಚು ಪ್ರಕಾಶ ತೋರಿ ಆರಿದಂತೆ ನಿನಗೆ ಸಾವು ಸಮೀಪಿಸಿದಾಗ ಸಿಕ್ಕಂತ ಸೊಕ್ಕಿನಿಂದ ಹಾರಾಡಿದ ಆ ಸೋಳೆಯ ಮಗಳೇ. ಲೇ ಸತ್ಯ, ಸುಮ್ಮನೆ ಗಡಸರ್ಪವನ್ನು ಕೆಳಗೆ ಅರಗಾಯ ಮಾಡಿದೆಯಾ? ಸೇಡಿಟ್ಟ ಸರ್ಪ ತನ್ನ ಶತ್ರುಗಳಿಗಾಗಿ 12 ವರ್ಷ ಕಾದು ಕುಳಿತಿರ್ತದೆ. ಈಗ ಸರ್ಪ ಒಂದೇ ವರ್ಷದಲ್ಲಿ ಹೊಂಚು ಹಾಕಿ ತನ್ನ ಇಚ್ಛೆಯಂತೆ ಕಚ್ಚಿಕೊಳ್ಳುವುದು ಖಚಿತ. ಲೇ ಸತ್ಯ, ನೀನು ತಿಳಿದಿರಬೇಕೊಂಡಿರಬೇಕು ಇದು ಹೂ ಎಂದು. ಇದು ಈಗ ಹಠ ತೊಟ್ಟ ನಿಂತ ಸಾವು. ನೀನೇ ನಿನ್ನ ಕೈಯಾರಿ ತೋಡಿಕೊಂಡಿದೆ ನಿನ್ನ ಗೋರಿಯನ್ನು.
ತಾಯಿ ಜಗನ್ಮಾತ, ನಾನು ಸದಾ ಮುತ್ತೈದೆಯಾಗಿ ಬಾಳುವಂತೆ ನನಗೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಶ್ರೀದೇವಿ, ಇಂದು ಯಾವುದೇ ಸಂದರ್ಭದಲ್ಲಿ ತೊಡಗಿಕೊಂಡಿರುವಂತ ಕಾಣುತ್ತದೆ.
ಸ್ವಾಮಿ, ಇದು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ಮದುವೆಯಾದ ಪ್ರತಿಯೊಂದು ಹೆಣ್ಣು ತಾನು ಸದಾ ಮುತ್ತೈದೆಯಾಗಿ ಬಾಳ್ಬೇಕು ಅಂತ ಆ ದೇವಿ ಪೂಜೆ ಮಾಡಿ, ಗಂಡ ಚೆನ್ನಾಗಿರಲಿ, ಅವನಿಗೆ ಆರೋಗ್ಯ ಆಯುಷ್ಯ ಭಾಗ್ಯ ಕೊಟ್ಟು ಕಾಪಾಡು, ನಾನು ಮುತ್ತೈದೆಯಾಗಿ ಕೊನೆಯವರೆಗೂ ಬಾಳ್ಬೇಕು ಅಂತ ಆ ದೇವಿಯಲ್ಲಿ ಬೇಡಿಕೊಳ್ತಾರೆ. ಇನ್ನು ಒಂದು ಹೆಣ್ಣಿಗೆ ಯಾವುದೇ ಈ ಒಡವೆ ವಸ್ತ್ರಗಳು ಬೇಕಾಗಿಲ್ಲ. ಕೊನೆಯವರೆಗೂ, ಕೊನೆ ಉಸಿರಿರುವವರೆಗೂ ಮುತ್ತೈದೆಯಾಗಿ ಬಾಳಿದ್ರೆ ಅಷ್ಟೇ ಸಾಕು. ಅದಕ್ಕೆ ನನ್ನ ಕೊನೆ ಉಸಿರು ಇರುವವರೆಗೂ ನಾನು ಮುತ್ತೈದೆಯಾಗಿ ಬಾಳಲಿ ಅಂತ ನನಗೆ ಆಶೀರ್ವಾದ ಮಾಡಿ.
ನಿತ್ಯ ಮುತ್ತೈದೆಯಾಗಿ ಬಾಳಲೆಂದು ಹಾರೈಸುತ್ತೀನಿ. ಇದೇ ನನ್ನ ಬಲವಾದ ಆಶೀರ್ವಾದ.
ಏನ್ರಿ ಏನ್ರಿ ಇದು ಅಪಶಕುನ? ದೇವರ ಮುಂದಿರುವ ದೀಪವೇ ನಂದಿ ಹೋಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲಿ ನಮ್ಮ ಸಂಸಾರದಲ್ಲಿ ಕರಾಳ ರಾತ್ರಿ ಬೀಸಿ ನಮ್ಮ ಸಂಸಾರವೇ ಕಮಲಿ ಹೋಗುತ್ತದೇನೋ ಅಂತ ಈ ನನ್ನ ಹೃದಯವೇ ಹಾತೊರೆಯುತ್ತಿದೆ.
ಏ ಹುಚ್ಚಿ, ಇಷ್ಟೇಕೆ ಭಯ ಪಡ್ತೀಯ? ಗರಡು ಕಂಬದಷ್ಟು ಗಟ್ಟಿಯಾಗಿರುವ ಈ ಆಲೋಚವನ್ನು ಬೆಟ್ಟ ಬಿಡು, ತಿಳಿತಾ?
ಈ ರೀತಿ ಯಾವತ್ತೂ ಆಗಿರ್ಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮಾಂಗಲ್ಯಕ್ಕೆ ಏನಾದ್ರೂ ಆಪತ್ತು ಬರುತ್ತೇನೋ ಅಂತ ಭಯವಾಗ್ತಾ ಇದೆ. ಇದೇನಾದ್ರೂ ಮುಂದಿನ ಮುನ್ಸೂಚನೆ ಇರಬಹುದೇನೋ ಅಂತ ಅನಿಸ್ತಾ ಇದೆ.
ಹಾಗೆಲ್ಲ ನುಡಿಯದಿರು ಸಿರಿದವಿ, ಹಾಗೆಲ್ಲ ನುಡಿಯದಿರು. ಈ ಸುಂದರ ಸೃಷ್ಟಿಯನ್ನೇ ತನ್ನ ಹೊಂಗಿರಿಗೆ ಬೆಳಗುತ್ತಿರುವ ಆ ಸೂರ್ಯನಿಗೆ ಗ್ರಹಣ ತಪ್ಪಿಲ್ಲವೆಂದಾಗ ಇನ್ನು ನಮ್ಮಂತ ನರ ಮಾಡುವವರಿಗೆ ಬಿಡುವುದು ಉಂಟೆ?
ಗಂಡಸರ ಮನಸ್ಸು ತುಂಬಾನೇ ಗಟ್ಟಿಯಾಗಿರುತ್ತೆ. ಏನೇ ಕಷ್ಟ ಬಂದ್ರೂ ಕೂಡ ಸಹಿಸಿಕೊಳ್ಳೋ ಶಕ್ತಿ ಅವರಿಗೆ ಇರುತ್ತೆ. ಆದ್ರೆ ಒಂದು ಹೆಣ್ಣಿನ ಮನಸ್ಸು ಬೆಣ್ಣೆ ಇದ್ದ ಹಾಗೆ, ಬಿಸಿಲಿಗಿಟ್ರೆ ಕರಿಗೆ ಹೋಗುತ್ತದೆ. ಆಗಿರೋ ಕಷ್ಟವನ್ನು ಮನಸ್ಸಲ್ಲಿ ನೆನೆಸಿಕೊಂಡು ಕೊರಗಿ ಕೊರಗಿ ನೀರಿನಂತೆ ಕರಗಿ ಹೋಗುತ್ತದೆ ಆ ಹೆಣ್ಣಿನ ಜೀವನ.
ಏ ಶ್ರೀದೇವಿ, ಭಯ ಎಂಬುದು ಭೂತದ ಭವನೆಯನ್ನು ಬಿಟ್ಟು ಪ್ರೇಮ ಎಂಬ ನನ್ನ ಬಾಹುಬಂಧನದಲ್ಲಿ ಬಿಗಿಯಾಗಿ ತಪ್ಪಿಕೊಳ್ಳಬಾರೆ ನನ್ನ ಬಾಳಿನ ಭಾಗ್ಯದ ಬಂಗಾರಿ.
ಏನ್ರಿ, ಏನಿವ ಒಗಟಿನ ಮಾತು?
ಗಾನ ಎಂಬ ಸ್ವರ ಸೋಸಿ ಭಯ ಎಂಬುದು ಬಡಿದೋಡಿಸಬಾರೆ ನನ್ನ ಶ್ರೀಮತಿ.
ಹೋಗ್ರಿ, ನಿಮ್ಗೆ ಯಾವಾಗ್ಲೂ ಬರೀ ಹಾಡಿನ ಚಿಂತೆನೆ.
ಶ್ರೀದೇವಿ, ಬಾನಿನಲ್ಲಿ ಭಾಸ್ಕರ ಉದಯಿಸಿ ಬಂದಾಗ ನಿನ್ನ ಬಾಯಿಂದ ಒಂದು ಇಂಪಾದ ಗೀತೆ ಕೇಳಬೇಕೆಂಬುವ ನನ್ನ ಬಹುದಿನದ ಬಯಕೆ.
ಆಯ್ತು ರೀ, ನಿಮ್ಮ ಬಯಕೆನ ಖಂಡಿತವಾಗ್ಲೂ ಈಡೇರಿಸ್ತೀನಿ.
ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಬಳ್ಳಿ ಮೊಗ್ಗಲ ಹೂವನವಾಯಿತೆ ಎನಿಸುತ್ತಿದೆ, ಹೂವನವಾಯಿತೆ ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳಲ ಬಳ್ಳಿ ಮೊಗ್ಗಲ ಹೂವನವಾಯಿತೆ ಎನಿಸುತ್ತಿದೆ, ಹೂವನವಾಯಿತೆ ಎನಿಸುತ್ತಿದೆ.
ಎನಿಸುತ್ತಿದೆ ಹೂವನವಾಯಿತೇ ಎನಿಸುತ್ತಿದೆ. ಪ್ರೇಮದ ಭಾವಕ್ಕೆ, ಪ್ರೀತಿಯ ರಾಗಕ್ಕೆ ಮೌನದ ಗೀತೆಯ ಹಾಡುತ್ತಿದೆ. ಸರಸದ ಸ್ನೇಹಕ್ಕೆ, ಒಲವಿನ ಕಾಣಿಕೆ ನೀಡಲು ಅರಳುತ್ತಿದೆ. ಎಂದಿಗೂ ಹೀಗೆ ಬರುವುದು ಪ್ರೇಮಿಗಳು ನೆಲೆಯುತ್ತಿದೆ. ಆರತಿಯೇ ಬೆಳಗಿರುವಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳಿ ಮುಳ್ಳೆಲ್ಲ ಹೂವನವಾಗಿದೆ ಎನಿಸುತ್ತಿದೆ.
ಸರಿ, ಈಗ್ಲಾದ್ರೂ ನಿಮ್ಮ ಆಸೆ ಈಡೇರ್ತಾ?
ಶ್ರೀದೇವಿ, ಮಾನವನ ಮನಸ್ಸಿನ ಆಸೆ ಇಲ್ಲ. ಹಾ ಶ್ರೀದೇವಿ, ಅದೆಲ್ಲ ಹೋಗಲಿ, ಸಹೋದರ ಸತ್ಯರಾಜನು ಮನೆಗೆ ಬಂದಲ್ಲವೇ?
ಇನ್ನೂ ಬಂದಿದ್ದಾರೆ. ಪಕ್ಕದ ಹಳೆಯಲ್ಲಿ ಏನೋ ಕೆಲಸ ಇದೆ ಅಂತ ಅಲ್ಲಿಗೆ ಹೋಗಿದ್ದಾನೆ.
ಹಾಗಾದರೆ ನೀನು ಒಳಗಡೆ ಹೋಗಿ ಅಡಿಗೆಯ ಸಿದ್ಧ ಮಾಡು, ನಾನು ಹೊಲಕ್ಕೆ ಹೋಗಲು ರೆಡಿಯಾಗುತ್ತೇನೆ.
ಆಯ್ತು ರೀ, ಈಗಲೇ ರೆಡಿ ಮಾಡ್ತೀನಿ.
ಶ್ರೀದೇವಿ, ಶ್ರೀದೇವಿ, ನೀನು ನನ್ನ ಬಾಳಿಗೆ ಬಂದ ಭಾಗ್ಯಲಕ್ಷ್ಮಿ. ಇದು ಯಾವ ಜನ್ಮದ ಪುಣ್ಯದ ಫಲವು ಎಂದು ನನ್ನ ಸಂಸಾರ ಸ್ತಂಭವಾಗಿರುವೆ. ನಿನ್ನನ್ನು ಪಡೆದ ನಾನೇ ಮಹಾಪುಣ್ಯವಂತನು.
ಅವ್ವ, ಅಪ್ಪ, ನಾನು ಯಾವ ತಪ್ಪ ಮಾಡಿನೆಂದು ಯಾವ ಪ್ರಪಂಚಕ್ಕೆ ನನ್ನನ್ನು ಒಪ್ಪಿಸಿ ನೀವು ಪರಲೋಕಕ್ಕೆ ಪ್ರಯಾಣ ಬೆಳೆಸಿರಿ? ಹೇಳವ, ಹೇಳು. ಇಂದು ನನ್ನ ಮೈಂಡ್ ಸರಿ ಇಲ್ಲ. ಇದನ್ನೆಲ್ಲ ಸರಿಪಡಿಸಿಕೊಳ್ಳಬೇಕಾದರೆ ಈ ವಿಸ್ಕಿ ನನ್ನ ಶರೀರದಲ್ಲಿ ಪ್ರವೇಶಿಸಿದಾಗಲೇ ಶಾಂತವಾಗುತ್ತದೆ ನನ್ನ ಮನಸ್ಸು. ಈ ವಿಸ್ಕಿ ಎಷ್ಟೇ ಸೇವಿಸಿದರು ಆ ಶತ್ರುಗಳ ಚಿತ್ರವೇ ಕದಡಿ ಕಾಡುತ್ತದೆ ನನ್ನ ಹೃದಯದಲ್ಲಿ. ಲೇ ಸೊಕ್ಕಿನ ಸೂಳೆ ಮಕ್ಕಳೇ, ನಿಮ್ಮ ಶರೀರವನ್ನು ಶವದಂತೆ ಸೀಳಿ ಸೊಳ್ಳೆಂತೆ ಹೊಸಕೆ ಹಾಕುವೆ ಈ ನನ್ನ ಅಸ್ತ್ರದಿಂದ. ಅಂದಾಗ ಅಂದಾಗ ನನ್ನ ಕ್ರಾಂತಿಯ ಕಿಡಿ ನಂದೋದು.
ಏ ಮಿಸ್ಟರ್, ನಾನು ನಾರಿ ಅಲ್ಲ, ನನ್ನ ಹೆಸರು ರಾಜೇಶ್ವರಿ.
ಮೆಚ್ಚಿದ ನಿನ್ನ ಸ್ವಚ್ಛವಾದ ಹೆಸರಿಗೆ ನಿನ್ನ ರಾಜ್ಯ ಮಾಡ್ತಂದ ಹೆಣ್ಣು ಎಂದು ಕಣ್ತುಂಬ ಕಾಣುವ ಅದೃಷ್ಟ ನನ್ನದಾಯ್ತಂದ್ರೆ ತಪ್ಪಾಗಲಿಕ್ಕಿಲ್ಲ.
ಏ ಮಿಸ್ಟರ್, ಮರ್ಯಾದೆಯಿಂದ ಮಾತನಾಡು.
ಮರ್ಯಾದೆ? ಏ ಹೆಣ್ಣೆ, ನಿನ್ನ ಮರ್ಯಾದೆ ನಿನಗೆ ಗೊತ್ತಿಲ್ಲ. ಬಟ್ ಮರ್ಯಾದೆ ಎಂಬ ಮೂರು ಅಕ್ಷರ ಮರೆತು ತೊಡಕಾಣುವ ಹಾಗೆ ಮೀಡಿ ತೊಟ್ಟು ಬೀದಿ ಬೀದಿ ತಿರುಗುವ ಬಜಾರಿ ಹೆಣ್ಣು ನೀ. ನಿನಗೆ ನಾನು ಮರ್ಯಾದೆ ಕೊಡಬೇಕೆ?
ಏ, ನಾನು ಯಾರು ಗೊತ್ತಾ? ಈ ಊರ ಶ್ರೀಮಂತ ಉಗ್ರದೇವನ ಏಕೈಕ ತಂಗಿ ನಾನು. ರಾಜೇಶ್ವರಿಗೆ ಎದುರು ಮಾತಾಡ್ತೇನೋ? ನೋಡು, ನನ್ನ ಹೆಸರು ರಾಜೇಶ್ವರಿ, ಅರ್ಥ ಆಯ್ತು ತಾನೇ?
ಅರ್ಥ? ಏ ರಾಜೇಶ್ವರಿ, ನೀನು ಉಗ್ರ ದೇವನ ತಂಗಿ ಆದರೇನು, ಆ ದೇವೇಂದ್ರನ ತಂಗಿ ಆದರೆ ನನಗೇನು? ಏ ರಾಜೇಶ್ವರಿ, ನೀನು ಶ್ರೀಮಂತನ ತಂಗಿ ಆದ ತಕ್ಷಣ ಆ ಸೃಷ್ಟಿಕರ್ತನಾದ ಆ ಬ್ರಹ್ಮ ಈ ಭೂಮಿಗೆ ಕಳಿಸಿಕೊಡಬೇಕಾದ್ರೆ ಈ ನಿನ್ನ ಶರೀರದಲ್ಲಿ ಏನಾದರೂ ಸ್ಪೆಷಲ್ ಇಟ್ಟು ಕಳಿಸಿರುವನ? ಏ ಹೆಣ್ಣೆ, ಸರ್ವ ಸ್ತ್ರೀಯರಿಗೆ ಇರುವ ವಸ್ತು ನಿನಗೆ ಇಟ್ಟಿರುವಾಗ ಆ ಸೃಷ್ಟಿಕರ್ತನಾದ ಆ ಬ್ರಹ್ಮ ಈ ಭೂಮಿಗೆ ಕಳಿಸಿಕೊಡಬೇಕಾದ್ರೆ ಈ ನಿನ್ನ ಶರೀರದಲ್ಲಿ ಏನಾದರೂ ಸ್ಪೆಷಲ್ ಇಟ್ಟು ಕಳಿಸಿರುವನ ಈ ಭೂಮಿಗೆ?
ಏ ಮಿಸ್ಟರ್, ಇದು ಮಾಡರ್ನ್ ಕಾಲ. ನಾನು ಯಾವ ಬಟ್ಟೆಯನ್ನು ಧರಿಸ್ತೀನಿ ಅದೆಲ್ಲ ನಿನಗ್ಯಾಕೆ? ಅಷ್ಟಕ್ಕೂ ಈ ಶ್ರೀಮಂತ ಕುಮಾರಿ ಯಾವ್ದಾದ್ರೂ ಬಟ್ಟೆ ಧರಿಸಿದ್ರೆ ಕೆಟ್ಟ ದೃಷ್ಟಿಯಿಂದ ನೋಡುತ್ತಾರೆ ಈ ಸಮಾಜ. ಅಂತದ್ರಲ್ಲಿ ನೀನು ಒಬ್ಬ ನೋಡ್ತಾ ಇದೆಯೇನೋ? ನಾನು ಒಳ್ಳೆ ಬಟ್ಟೆ ಹಾಕೋದ್ರಲ್ಲಿ ತಪ್ಪೇನಿದೆ? ನನ್ನನ್ನ ನೋಡಿ ಹೊಟ್ಟೆ ಕಿಚ್ಚಾಗ್ತಾ ಇದೆಯಾ ನಿನ್ಗೆ?
ಹೊಟ್ಟೆ ಕಿಚ್ಚು? ಲೇ ಹುಚ್ಚ ಹೆಣ್ಣೆ, ಮೆಚ್ಚಬೇಕು ನೀವು ಒತ್ತರಿಸುವ ಮಾತಿಗೆ ಈ ಪ್ರಪಂಚದ ಚಕ್ರವರ್ತಿಗಳು.
ಏ ಮಿಸ್ಟರ್, ಯಾರು ಮೆಚ್ಚಿದ್ರೇನು ಬಿಟ್ರೇನು, ನನಗೆ ಯಾವ ಬಟ್ಟೆ ಧರಿಸ್ಬೇಕನ್ನಿಸ್ತದೋ ಅದನ್ನೇ ಹಾಕೊಳ್ಕೊತೀನಿ. ಅಂತದ್ರಲ್ಲಿ ಅದನ್ನ ಕೇಳಲು ನೀನ್ಯಾರು? ನನಗೆ ಹೇಗ್ ಬೇಕೋ ಹಾಗೆ ಚಿಲಿಪಿಲಿಯಂತೆ ಹಾರಾಡ್ಬೇಕೆನ್ನುವುದೇ ನನ್ನ ಆಸೆ.
ಲೇ ರಾಜಿ, ನಿಮ್ಮಂತ ಲೇ ರಾಜಿ, ಅಲ್ಲಿ ನೋಡುವ ಆ ಪ್ರಕೃತಿ, ಅದನ್ನು ನೋಡಿದ್ರೆ ಆಗುದು ಆಕೃತಿ. ಎಲ್ಲರೂ ಮರ್ತಿದ್ದಾರೆ ನಮ್ಮ ಸಂಸ್ಕೃತಿ. ಈ ವೇಷಭೂಷಣ ಧರಿಸಿದಕ್ಕಾಗಿ ನಡೀತಿದೆ ವಿಕೃತಿ.
ಲೋ, ಇದು ಸುವರ್ಣ ಯುಗ. ನಾವು ಹೇಗ್ ಬೇಕಾದ್ರೂ ಬಟ್ಟೆಯನ್ನು ಧರಿಸ್ಕೋತೀವಿ, ಅದನ್ನ ಕೇಳುವ ಹಕ್ಕು ನಿನಗಿಲ್ಲ. ನೋಡು, ಸೀರೆ ಉಟ್ಟು ಸಂಸ್ಕೃತಿ ಪಾಲಿಸುವ ಹೆಣ್ಣು ನಾನಲ್ಲ. ಅಷ್ಟಕ್ಕೂ ಬಡ ಹೆಣ್ಣು ಮಕ್ಕಳು ಇಂಥ ಮಾಡರ್ನ್ ಡ್ರೆಸ್ ಧರಿಸಲು ಹಣವಿಲ್ಲದೆ ಇದ್ದಾಗ ಸೀರೆಯನ್ನು ತಗೋತಾರೆ, ಅದು 100 200 ಕೊಟ್ಟು. ಆದ್ರೆ ನಾನ್ ಹಾಗಲ್ಲ, ನನಗೆ ಹೇಗ್ ಬೇಕೋ ಹಾಗಿರುತ್ತೇನೆ. ಅಷ್ಟಕ್ಕೂ ನಾನು ಶ್ರೀಮಂತ ರಾಣಿ.
ಲೇ ರಾಜಿ, ನಿಮ್ಮಂತ ಶ್ರೀಮಂತ ಮಹಾರಾಣಿ ಸಾಧನೆ ಸಾರಿ ಸಾರಿ ಹೇಳುವ ಕೇಳಬೇಕು. ಬಡ ಕಾಣುವ ಹಾಗೆ ಮೀಡಿ ತೊಟ್ಟು ಬಡ ಹುಡುಗನಿಗೆ ಪ್ರೀತಿ ಹೊತ್ತು ಹಿಡಿಸಿ ಮರ್ಡರ್ ಮಾಡಿಸೋ ಶ್ರೀಮಂತ ಮಹಾರಾಣಿಗಳೆಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತನ್ನ ಕಾಮದ ಪೆತ್ತ ನೆತ್ತಿಗೇರಿ ಕಂಡ ಕಂಡ ಹುಡುಗನ ಕ್ಲಬ್ನಲ್ಲಿ ತನ್ನ ಕಾಮದ ದಾಹ ತೀರಿಸಿಕೊಂಡ ಶ್ರೀಮಂತ ಮಹಾರಾಣಿಗಳೆಷ್ಟಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡಿನ ಸರಿ ಸಮಾನರೆಂದು ಕಂಡ ಗಂಡಸರೊಂದಿಗೆ ನಕ್ಕು ನಲದಾಡಿ ಗಂಡಸರ ತಲೆಗೆಡಿಸಿದ ಹೊತ್ತು ಹಿಡಿಸಿದ ಹೆಣ್ಣುಗಳೆಷ್ಟಲ್ಲ ಈ ನಿನ್ನ ಜಗತ್ತಿನಲ್ಲಿ. ಹಣ ಇದೆ ಎಂದು ಮೆರೆದಾಡುವ ಪ್ರತಿಯೊಂದು ಹೆಣ್ಣು, ಅದರಲ್ಲೂ ನೀನು ಕೂಡ ಒಬ್ಬಳು ಶ್ರೀಮಂತ ಸೋಳೆ.
You bloody beach, ನನಗೆ ಶ್ರೀಮಂತ ಸೋಳೆ ಎನ್ನುವೆಯಾ?
ಏ ರಾಜೇ, ನಾನು ಬಿಡುವ ಉಸಿರಿಗೆ ನಿಮ್ಮಂತ ಶ್ರೀಮಂತ ಸ್ತ್ರೀಯರು ಧರಿಸಿದ ಉಡುಪು ಕಳಚಿ ನೆಲಕ್ಕೆ ಬೀಳೋದು. ಅಂತದ್ರಲ್ಲಿ ನನಗೆ ಕೈ ಎತ್ತಿದ್ಯಾ ಹೆಣ್ಣೆ? ಇದಕ್ಕೋಸ್ಕರ ನಾನು ಹಾಕುವೆ ನಿನಗೊಂದು ಷರತ್ತು. ಇದಕ್ಕೆ ಒಪ್ಪದಿದ್ದರೆ ನಿನಗೆ ಬರೋದು ಆಪತ್ತು. ಆಮೇಲೆ ತಿಳಿಯುತ್ತದೆ ನನ್ನ ತಾಕತ್ತು.
ಅದ್ಯಾವ ಷರತ್ತು?
ಒಂದು ಹಾಡು ಹೇಳಬೇಕು.
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಈ ನಿನ್ನ ಕೆನ್ನುಟ್ಟಿಂದ ನನ್ನ ಕೆನ್ನಿಗೆ ಕೊಡಬೇಕು ಒಂದು ಸಿಹಿಮತ್ತು.
ಏ ಮಿಸ್ಟರ್, ನೀನು ಕೇಳಿದ ತಕ್ಷಣ ಮುತ್ತು ಕೊಡೋದಕ್ಕೆ ನಾನೇನು ನಿನ್ನ ಬಾಡಿಕೊಂಡ ಹೆಂಡತಿ ಅಂತ ತಿಳ್ಕೊಂಡಿದ್ಯಾ?
ಮುತ್ತು ಕೊಡದಿದ್ರೆ ಒಂದು ಹಾಡು ಹೇಳು.
ಇದು ಇಲ್ಲ ಅಂದ್ರೆ?
ನೀನೇ ಇಲ್ಲ.
ಸಾಧ್ಯವಿಲ್ಲ. ನೋಡು, ಇವನಿಂದ ಪಾರಾಗ್ಬೇಕಾದ್ರೆ ಹೇಗಾದ್ರೂ ಮಾಡಿ ಇವನು ಹೇಳಿದಂತೆ ಕೇಳಿದ ಹಾಗೆ ನಟಿಸಿ ಹಾಡಿ ಕುಣಿಲೇಬೇಕು.
ಏ ಬುಲ್ಬುಲ್, ಏನ್ ಆಲೋಚನೆ ಮಾಡ್ತಿರುವೆ? ಶುರು ಮಾಡು ನಿನ್ನ ನಾವೆಲ್ಲ ರಾಜ್ಯ.
ಆಯ್ತು, ನೀನು ಹೇಳಿದಂತೆ ಹಾಡ್ತೇನೆ.
ಹಾ, ನಾನಿನ್ನು ಹೋಗಬಹುದೇ?
ಹೋಗಬಹುದೇ? ಲೇ ರಾಜಿ, ನೀನು ಹೆಣ್ಣು, ನಾನು ಗಂಡು. ಜಡೆ ಹೊತ್ತ ಹೆಣ್ಣಿಗೆ ಎಷ್ಟು ರೋಷ ಆವೇಶ ಇರಬೇಕಾದ್ರೆ ಹೆಣ್ಣು ಮೀಸಿ ಹೊತ್ತ ಗಂಡು ನಾನು, ನನಗೆ ಎಷ್ಟಿರ್ಬೇಕು ನೀನೇ ಹೇಳು. ಲೇ ರಾಜಿ, ನನ್ನನ್ನೇ ಹೊಡೆಯಲು ಕೈ ಎತ್ತಿದೆಯಲ್ಲ, ಅದಕ್ಕೆ ಹಾಡಿಸಿ ಈ ಶಿಕ್ಷೆ ಕೊಟ್ಟಿರುವೆ. ಬರ್ತೀನಿ.
ಲೋ ಮತ್ತೆ ನಾನ್ ಯಾರೆಂದು ಗೊತ್ತಿದ್ದು ನನ್ನ ಆತ್ಮಕ್ಕೆ ಕಿಚ್ಚು ಹಚ್ಚಿದಾಗೆ ಮಾತಾಡ್ದಲ್ಲ ನೋಡು, ನಿನಗೆ ಸರಿಯಾಗಿ ತಕ್ಕ ಪಾಠ ಕಲಿಸದೇ ಇದ್ರೆ ನನ್ನ ಹೆಸರು ರಾಜೇಶ್ವರಿನೇ ಅಲ್ಲ. ಬರ್ತೀನಿ.
ಓಕೆ.
ತಂದೆ ಗೂಳಿ ಬಸವೇಶ್ವರ, ಯಾಕೆ ಈ ರೀತಿ ನನ್ನ ಕಷ್ಟ ಕೊಡ್ತೀರಿ? ಚಿಕ್ಕಂದಿದ್ದಾಗ ನನ್ನ ತಂದೆ ತಾಯಿಯನ್ನು ಕಿತ್ತುಕೊಂಡೆ. ಈಗ ನನ್ನ ಮನಸಾರೆ ಪ್ರೀತಿಸಿದ ನನ್ನ ಕಾವೇರಿಯನ್ನೇ ದೂರ ಮಾಡಿದೆ. ಯಾಕೆ ಈ ರೀತಿ ನನಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಿರುವೆ ತಂದೆ? ನಾನು ಈ ಭೂಮಿಯಲ್ಲಿ ಜನಿಸಿದ ತಪ್ಪ ಹೇಳು ತಂದೆ, ಹೇಳು. ಯಾವ ತಪ್ಪಿಗಾಗಿ ಈ ಶಿಕ್ಷೆ ತಂದೆ? ಇಲ್ಲ ಇಲ್ಲ, ಆ ನನ್ನ ಕಾವೇರಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಹೇಳಿ ಅಲ್ಲ. ಅವಳು ಸಾವು ಆತ್ಮಹತ್ಯೆ ಅಲ್ಲ, ಇದು ಕೊಲೆ, ಇದು ಖಂಡಿತ ಕೊಲೆ. ಅಷ್ಟೇ ಅಲ್ಲ, ಅವಳ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ. ಇದನ್ನು ತನಿಖೆ ಮಾಡಿ ತಪ್ಪಿಸ್ತರನ್ನು ಸೆರೆಮನೆಗೆ ಸೇರಿಸುವುದೇ ನನ್ನ ಹೋರಾಟ. ಲೇ ಯಾವ ವ್ಯಾಘ್ರ ಉಗ್ರದೇವ, ನನ್ನ ಮೇಲೆ ಸೇಡಿಗಾಗಿ ನನ್ನ ಕಾವೇರಿಯನ್ನು ಬಲಿ ತೆಗೆದುಕೊಂಡೆ ಅಲ್ಲ, ಇದರ ಪ್ರತೀಕಾರ ಆ ನಿನ್ನ ತಂಗಿ ರಾಜಿನ ಸೇಡ ತೀರಿಸುತ್ತೇನೆ. ಇದಕ್ಕಾಗಿ ಈ ಸಮಾಜವೇ ನನ್ನ ದ್ವೇಷಿಸಲು ಚಿಂತೆ ಇಲ್ಲ. ನಾನು ನನ್ನ ಹಠವನ್ನು ಬಿಡೋದಿಲ್ಲ. My name is ಅಶ್ವಥನೇ ಅಲ್ಲ.